ಪ್ರತಿ ಕುಟುಂಬದಲ್ಲೂ ಹೆಣ್ಮಕ್ಳಿಗೆ ಇದೇ ತರ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ. ಸೊ ನಾವು ಅದೇ ತರ ಮನೆ ಕಟ್ಕೊಟ್ಟಿರೋದು. ಖಾಲಿ ಸೈಟ್ ಇದೆಯಾ? ಸೊ ಕಡಿಮೆ ದುಡ್ಡಲ್ಲಿ ಮನೆ ಕಟ್ಬೇಕಾ? ನಿಮ್ಗೆ ಇಚ್ಛೆ ಅಂತೆ ಮನೆ ಕಟ್ಟಿ ಕೀ ಕೊಡ್ತೀವಿ. ಇಡೀ ಕರ್ನಾಟಕದಲ್ಲಿ ನಮ್ಮಷ್ಟು ಕಡಿಮೆ ಬೆಲೆಗೆ ಯಾರು ಮನೆ ಕಟ್ಕೊಡಕ್ ಸಾಧ್ಯನೇ ಇಲ್ಲ. ಮನೆ ಕಟ್ಟಬೇಕು ಅಂದ್ರೆ ಲಕ್ಷಾನ್ಗಟ್ಲೆ ಕೋಟ್ಯಾನ್ಗಟ್ಲೆ ಬೇಕಿಲ್ಲ. ಸೊ ಒಳ್ಳೆ ಕಾಂಟ್ರಾಕ್ಟರ್ ಬೇಕು. ಸೊ Urbanise Construction ಒಂದ್ಸಲಿ ಭೇಟಿ ಕೊಡಿ. ಯಾರು ನಂಬಲ್ಲ ಸರ್, ಇಷ್ಟು ದೊಡ್ಡ ಮನೆನ ನಾವು ಹದಿನೆಂಟು ಲಕ್ಷಕ್ಕೆ ನಿಮ್ಗೆ ಕನ್ಸ್ಟ್ರಕ್ಷನ್ ಮಾಡಿಕೊಟ್ಟಿದೀವಿ ಸರ್. ನಾವ್ ಹೇಳ್ತಿರೋದಲ್ಲ ಸರ್, ನೀವು ಒಂದ್ಸಲಿ ನಾವು ಬಂದು ಮಾಡಿರೋ ಪ್ರಾಜೆಕ್ಟ್ ನೋಡಿ ಆಮೇಲೆ ನೀವು ಕೆಲಸ ಕೊಡಿ ನಮ್ಗೆ. ಯಾವ ಮಧ್ಯವರ್ತಿಗಳು ಇಲ್ದಲೇನೆ ನಿಮಗೆ ದುಡ್ಡನ್ನು ಉಳಿಸ್ತೀವಿ, ಮನೆನೂ ಕಟ್ಕೊಡ್ತೀವಿ. ಇಷ್ಟು ದೊಡ್ಡ ಬಂಗ್ಲೆನ ಕಟ್ಟಕ್ಕೆ ಲಕ್ಷ ಬೇಕಿಲ್ಲ, ಕೋ- ಕೋಟಿ ಬೇಕಿಲ್ಲ. ಅತಿ ಕಮ್ಮಿ ಬೆಲೆಗೆ ನಾವು ಕಟ್ಕೊಡ್ತೀವಿ. ಅದೇಗೆ ಅಂತ ಗೊತ್ತಾಗ್ಬೇಕು ಅಂದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಸರ್. ಇದು ನಿಮಗೆ ಫುಲ್ಲು ಸೈಟ್ ಡೈಮೆನ್ಷನ್ ಬಂದು ಟ್ವೆಂಟಿ ಏಯ್ಟ್ ಫಿಫ್ಟಿ ಫೈವ್ ಇದೆ. ಸೊ ನಾವು ಟ್ವೆಂಟಿ ಫೈವ್ ಫಿಫ್ಟಿ ಫೈವ್ಗೆ ಬಿಲ್ಟ್ ಮಾಡಿದ್ದೀವಿ ಟೋಟಲ್ ಏರಿಯಾ. ಸೊ ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ಒಂದು ಕಾರ್ ಪಾರ್ಕಿಂಗ್ ಏರಿಯಾ ಇದೆ, ಹೀಗೆ ಒಂದು ಶೆಡ್ ಇದೆ. ಅಂದರೆ ಏನಾದರೂ ಗೋಡನ್ ಇದ್ರ ಪರ್ಪಸ್ಗೆ ಯೂಸ್ ಆಗುತ್ತೆ. ಆ, ಇದು ಕೆಳಗಡೆ ಒಂದು ಬಾತ್ರೂಮ್ ಮಾಡಿದ್ದೀವಿ. ಸ್ಟೋರ್ ರೂಮ್ ಇದೆ, ಏನಾದರೂ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಏನೋ ಕ-
ಕಮ್ಮಿ ಬೆಲೆಗೆ ನೀವು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀನಿ ಅಂತಂದ್ರೆ ಕಮ್ಮಿ ಬೆಲೆಗೆ ಹೆಂಗ್ ಮಾಡೋದಕ್ಕೆ ಸಾಧ್ಯ ಸರ್?
ಅತಿ ಕಡಿಮೆ ಬೆಲೆಗೆ ಹೆಂಗೆ ಆಗ್ತೈತೆ ಅಂತಂದ್ರೆ ಇವಾಗ ಕಾರ್ಪೆಂಟ್ರು ಪ್ರತಿಯೊಬ್ರು, ಮತ್ತೆ ಇವಾಗ ಪ್ಲಂಬಿಂಗು, ಎಲೆಕ್ಟ್ರಿಕಲ್ಲು, ನಾವು ಯಾವ ಸಬ್ ಕಾಂಟ್ರಾಕ್ಟ್ ಅಂತ ಯಾವುದಕ್ಕೂ ಕೊಡಲ್ಲ. ನಾವು ಮೆಟೀರಿಯಲ್ ಕಾಂಟ್ರಾಕ್ಟ್ ತಗೊಂಡ್ಮೇಲೆ ಸಬ್ ಕಾಂಟ್ರಾಕ್ಟ್ ಅಂತ ಬೇರೆಯವ್ರಿಗೆ ಯಾರಿಗೂ ಕೊಡಲ್ಲ. ಸೊ ಅದರಿಂದ ಇವಾಗ ಏನಾದ್ರು ಒಂದು ಮೆಟೀರಿಯಲ್ ಪರ್ಚೇಸಿಂಗ್ ಬೇಕು ಅಂತಂದ್ರೂ ಓನರು ನಾವು ಕೋಆರ್ಡಿನೇಷನ್ ಮಾಡ್ಕೊಂಡು, ಸರ್ ಇಲ್ಲ ಹೋಗೋಣ ಅಂತಂದ್ರೆ ಹೋಗ್ತಿಲ್ಲ ಸರ್, ಪರವಾಗಿಲ್ಲ, ನಿಮ್ಮ ಮೇಲೆ ನಂಬಿಕೆ ಇದೆ, ಹೋಗಿ ತಗೊಂಬನ್ನಿ ಅಂತಾರೆ. ಸೊ ಅದರಿಂದ ನಮ್ಗೆ ಇವಾಗ ಆಮೇಲೆ ಈಸಿಲಿ ಅವೈಲಬಲ್ ಇವಾಗ ಮೆಟೀರಿಯಲ್ಲು ಇಲ್ಲಿ ಲೋಕಲ್ ಸ್ವಲ್ಪ ಯಾವ್ದು ಸಿಗುತ್ತೋ, ಅದರಲ್ಲೂ ಕ್ವಾಲಿಟಿ ಯಾವ್ದು ಚೆನ್ನಾಗಿರುತ್ತೆ. ಇವಾಗ ನಾವೆಲ್ಲಿ ಬೇರೆ ಕಡೆನೇ ಹೋಗ್ಬೇಕಾಗಿಲ್ಲ, ಚೆನ್ನಾಗಿಲ್ಲ ಇಲ್ಲಿ ಚೆನ್ನಾಗಿಲ್ಲ ಅಂತ. ಸೊ ಲೋಕಲ್ ಎಲ್ಲೂ ವಿಚಾರಿಸಿದಾಗ ನೋಡಿದಾಗ ಚೆನ್ನಾಗಿದ್ರೆ ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ಓನರ್ಗೆ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಓಕೆ.
ಆಮೇಲೆ
ಸೊ ಕಮ್ಮಿ ಬೆಲೆಗೆ ಹೇಗೆ ಕಟ್ಟಿದ್ದೀನಿ ಅಂದ್ರೆ ಇವಾಗ ಜಿ ಪ್ಲಸ್ ಟೂ ಇದೆ, ಬನ್ನಿ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ ಗೊತ್ತಾಗ್ತೈತೆ ಗ್ರೌಂಡಿಂದ. ಸೊ ಇದು ಫುಲ್ಲು ನಾವು ಗ್ರಾನೈಟ್ ಇದನ್ನು ಯೂಸ್ ಮಾಡಿದ್ದೀವಿ, ಆಂಟಿ ಸ್ಕಿಡ್ದು. ಸೊ ಇದು ಸ್ಕರ್ಟಿಂಗ್ ಟೈಲ್ಸಲ್ಲಿ ಇದನ್ನು ಮಾಡಿದ್ದೀವಿ. ಮತ್ತೆ ಈ ಕಡೆ ನಿಮಗೆ ಎಲ್ಲೂ ಇದಕ್ಕೋಸ್ಕರ ಅಪಿಯರೆನ್ಸ್ಗೋಸ್ಕರ ಇದು ಪಾಲಿಶ್ ರೆಡಿ ಬಿಕ್ ಇದನ್ನ ಮಾಡಿ ಪಾಲಿಶ್ ಇದೆ ಅದಕ್ಕೆ. ಮತ್ತೆ ಇದು ನಿಮಗೆ ಟೈಲ್ಸಲ್ಲಿ ಒಂಥರ ಹಳೆ ಕಾಲದ ಇದ್ರ ಥರ ಕಾಣಂಗೆ ಒಂದ್ ಸ್ವಲ್ಪ. ಮತ್ತೆ ಮೇಲ್ಗಡೆ ಇದೆಯಾ ಕಾಣಿಸ್ತಿದೆಯಲ್ಲ ನಿಮ್ಗೆ, ಅದು ಮಡಿಕೆ ಬರುತ್ತಲ್ಲ, ಮಡಿಕೆ ಇದ್ರಲ್ಲಿ ಅದು ಕಾನ್ಸೆಪ್ಟ್ ಇದನ್ನ ಮಾಡಿರೋದು ಚೆನ್ನಾಗಿರುತ್ತೆ ಅಂತ ಹೇಳಿ. ಫೈವ್ ಫೀಟ್ ವೈಡ್ ಪ್ಯಾಸೇಜ್ ಸಿಗುತ್ತೆ ಇಲ್ಲಿಂದ. ಮತ್ತೆ ಇದು complete full teak wood use ಮಾಡಿದ್ದೀವಿ, ಟೀಕ್ ವುಡ್ ಯೂಸ್ ಇದೆ. ಮತ್ತೆ ಮೇಲ್ಗಡೆ ಫಾಲ್ ಸೀಲಿಂಗ್ಗೆ ಅದು ಫೈಬರ್ ಶೀಟ್ಸ್ ಬರುತ್ತಲ್ಲ, ಅದು ಯೂಸ್ ಮಾಡಿದ್ದೀವಿ.
ಓಕೆ.
ಮತ್ತೆ ಇಲ್ಲಿಗೊಂದು ನಿಮಗೆ ಪುಟ್ಟು ಎಂಟ್ರಿ ಇದೆ. ಮೈನ್ ಫುಲ್ ಟೀಕ್ ಎಲ್ಲ.
ಫುಲ್ ಟೀಕ್ ವುಡ್ಡಾ?
ಹಾಂ, ಫುಲ್ ಟೀಕ್.
ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಇದು?
ಸರ್ ಟೀಕ್ ಅದೇ ನಿಮಗೆ ವಾರಂಟಿ ಒಂದು ಫಾರ್ಟಿ ಇಯರ್ಸ್ ಫಿಫ್ಟಿ ಇಯರ್ಸ್ವರೆಗೂ ಇರುತ್ತೆ. ಡಿಪೆಂಡ್ಸ್, ಇವಾಗ ವಾಟರ್ ಇದ್ರ ಥರ ಆ ಥರ ಎಲ್ಲ ಆದರೆ ಕಮ್ಮಿ ಇದಾಗ್ತೈತೆ.
ಸೊ ಇದು ತುಂಬಾ ಅಟ್ರಾಕ್ಷನ್ ಇದೆಲ್ಲ ಏನು ಸರ್ ಇದು?
ಸರ್ ಇದು ಅದು ಪಿ ವಿ ಸಿ ಇದ್ರದ್ದು ಮೆಟೀರಿಯಲ್ ಬರುತ್ತಲ್ಲ, ಅದರಲ್ಲಿ ಡಿಸೈನ್ ತರ ಇದ್ರಲ್ಲಿ ಮಾಡಿರೋದು ಅದು. ಅದು ಜಸ್ಟ್ ಪೇಸ್ಟ್ ಮಾಡಿರೋದು.
ವಾಟರ್
ಹಾ, ವಾಟರ್ ಪ್ರೂಫ್ ಅದು ಜಸ್ಟ್ ಪೇಸ್ಟ್ ಮಾಡಿರೋದು ಇದರಲ್ಲಿ.
ಈಗ ಈ ತರ ಎಲ್ಲ ಮಾಡ್ಕೊಂಡ್ರೆ ನೀವು ಎಷ್ಟು ವರ್ಷ ವಾರಂಟಿ ಕೊಡ್ತೀರಾ ಸರ್ ನಿಮ್ಮ ಕನ್ಸ್ಟ್ರಕ್ಷನ್ ಕಡೆಯಿಂದ?
ಇದೆಲ್ಲ ಇದೆಲ್ಲ ಸರ್ ಒಂದು ಟೆನ್ ಇಯರ್ಸ್ವರೆಗೂ ಇರ್ತೈತೆ ವಾರಂಟಿ ನಿಮಗೆ.
ಓಕೆ,
ಏನು ಬಿಲ್ಡಿಂಗ್ ಕನ್ ಕನ್ಸ್ಟ್ರಕ್ಷನ್ ವಾರಂಟಿ ಅಂದರೆ ನಿಮ್ಗೆ ಇವಾಗೆಲ್ಲ ಇವು ಮೆಟೀರಿಯಲ್ ಇದ್ರ ಕ್ಲಾಸೆಟ್ಸ್ದು ಅದ್ರದ್ದೆಲ್ಲ ನಿಮ್ಗೊಂದು ಫಿಫ್ಟೀನ್ ಇಯರ್ಸ್ ಆ ಥರದ್ದು. ಬಿಲ್ಡಿಂಗ್ ಅಂದರೆ ನಿಮ್ಗೊಂದು ಫಿಫ್ಟೀನ್ ಇಯರ್ ಫಿಫ್ಟಿ ಇಯರ್ಸ್ವರೆಗೂ ಇರುತ್ತೆ.
ವಾರಂಟಿ
ಏನ ಟಿ ವಿ ಇಂಟಲ್ ಬರುತ್ತೆ ಇದ್ರದ್ದೆಲ್ಲ ನಿಮಗೆ ವುಡ್ಡಲ್ಲಿ ವುಡ್ ವರ್ಕಲ್ಲಿ ಮಾಡಿರೋದು ಇದು ಫುಲ್ಲು ಕಂಪ್ಲೀಟು ಕಂಪ್ಲೀಟ್ ವುಡ್ ವರ್ಕಲ್ಲಿ.
ಓಕೆ.
ಮತ್ತು ಇದು ಪಿ ವಿ ಸಿ ಇದು ಟಿ ವಿ ಯೂನಿಟ್ ಮಾಡಿರೋದು ಇವು. ಮತ್ತು ನಿಮ್ಗೆ ಇಲ್ಲೊಂದು ಹಿಡನ್ ಬಾತ್ರೂಮ್ ಸಿಗುತ್ತೆ ನಿಮಗೆ, ಹಿಡನ್ ಟಾಯ್ಲೆಟು. ಸೊ ಇಲ್ಲಿಂದ ಬರ್ತಾ ನಿಮಗೆ ಅದು ಟಿ ವಿ ಯೂನಿಟ್ ಇದೆ. ಸೊ ಇದು ಕಂಪ್ಲೀಟ್ ವುಡ್ ವರ್ಕ್ ಮಾಡಿ P V C material use ಮಾಡಿರೋದು.
ಹಾಂ ಹಾಂ
ಇವಾಗ ಕಿಚನ್ನು ನಮ್ಮದು ನಾರ್ಮಲ್ ಎಲ್ಲ ಇದ್ರ ಥರ ಯಾವ್ದು ಹೇಳಿ ಮಾಮೂಲಿ ವುಡ್ ವರ್ಕ್ ಇದನ್ನ ಮಾಡಿ ಇಟಾಲಿಯನ್ ಕಿಚನ್ ಥರ ಇದ್ರ ವುಡ್ ವರ್ಕಿಂದು ಯೂಸ್ ಮಾಡಿ ಇದೆಲ್ಲ ವಾಟರ್ ಪ್ರೂಫಿಂಗು ಇದಾಕ್ತೀವಿ ವುಡ್ಡು, ಇದಕ್ಕೆಲ್ಲ ವಾಟರ್ ಪ್ರೂಫಿಂಗಿಂದ ಯೂಸ್ ಮಾಡ್ತೀವಿ. ಮತ್ತೆ ಅದು ಇದೆಲ್ಲ ಮಾಡ್ಕೊಂಡಾದ್ಮೇಲೆ ಈಗ ಮೇಲ್ಗಡೆ ಟೈಲ್ಸ್ ಬರುತ್ತಲ್ಲ, ಅದು ಸೆಲೆಕ್ಷನ್ ಮಾಡ್ಕೊಂಡು ಇದಕ್ಕೆ ಇದಕ್ಕೆ ಎರಡಕ್ಕೂ ಮ್ಯಾಚ್ ಆಗೋ ಥರ ನೋಡ್ಕೊಂಡು ನೆಕ್ಸ್ಟು ಇದ್ರದ್ದು ಲ್ಯಾಮಿನೇಟ್ಸು ಇದೆಲ್ಲ ಯೂಸ್ ಮಾಡ್ತೀವಿ.
ಓಕೆ. ಈಗ ಹೆಚ್ಚು ಟ್ರೆಂಡಿಂಗ್ ಅಲ್ಲಿರೋದು ಇದೇ ತರನಾ ಈಗ ಜನ ಇಷ್ಟಪಡೋದು
ಹ್ಞೂ, ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇರೋದು ಇದೇನೆ ಡಿಸೈನು.
ಅವ್ರಿಗೆ?
ಹಾಂ, ಸ್ಟಾರ್ಟಿಂಗ್ ಫಸ್ಟ್ಗೆ ಒಂದ್ಸಲಿ ಡ್ರಾಯಿಂಗ್ದು ಯಾವ್ಯಾವ ಥರ ಬರುತ್ತೆ ಅಂತ ಹೇಳಿ ಕೊಟ್ಟಿರ್ತೀವಿ, ಬಟ್ ಅದ್ರಲ್ಲಿ ಚೇಂಜಸ್ ಆಗುತ್ತೆ.
ಓಕೆ,
ಸೊ ಅವಾಗ ಸರ್ ಹಿಂಗೆ ಈ ಥರ ಇರಲಿ ಈ ಥರ ಇರಲಿ ಅಂತಾರೆ. ಮತ್ತೆ ಇದು ನೆಕ್ಸ್ಟ್ ಬಂದರೆ ಇದು ಪೂಜಾ ದೇವ್ರ ಮನೆ, ಇದು ಫುಲ್ ಕಂಪ್ಲೀಟ್ ಟೀ ಕುಡ್ಡು.
ಟೀ ಕುಡ್ಡು.
ಹಾಂ, ಇದೆಲ್ಲ ಇದ್ರಲ್ಲಿ ಮಾಡಿಸಿರೋದು ಅದು ಕಂಪ್ಲೀಟ್ ಟೀ ಕುಡ್ಡು.
ಹಾಂ ಹಾಂ
ಮತ್ತೆ ನಿಮಗೆ ಎಂಟ್ರಿ ಆದ ತಕ್ಷಣ ಮೇಲ್ಗಡೆ ಫಾಲ್ ಸೀಲಿಂಗ್ದು ಇದು ಬರುತ್ತೆ ಲೈಟು ಟಾಪಲ್ಲಿ.
ಓಕೆ ಓಕೆ.
ಮತ್ತೆ ನೆಕ್ಸ್ಟು ಅದಕ್ಕೆ ಇದು ಸೇಮ್ ಅದೇ ಸರ್, ಇದು ಇದೆಲ್ಲ ಪಿ ವಿ ಸಿ ಇದ್ರದ್ದು ಮಾಮೂಲಿ ವುಡ್ ಇದನ್ನ ಮಾಡಿ ಮೇಲ್ಗಡೆ laminate P V C laminate ಹಾಕಿರೋದು.
ಹ್ಞೂ ಹ್ಞೂ
ಸೊ ಇದೆಲ್ಲ ಮಾಮೂಲಿ ಕಂಪ್ಲೀಟ್ ಬೆಡ್ ಎಲ್ಲ ವುಡ್ ಇದ್ರಲ್ಲೇ ಮಾಡಿರೋದು. ಮತ್ತೆ ಇದು ಮಾಮೂಲಿ ಫಾಲ್ ಸೀಲಿಂಗು ಇದ್ರದ್ದು P O P fall ಸೀಲಿಂಗಲ್ಲೇ ಮಾಡಿರೋದು ಅದೆಲ್ಲನ.
okay okay.
ಸ್ಟೆಪ್ಸ್ I mean ಇವಾಗ ಲೈಟು ಕೆಳಗಡೆ ನೈಟು ವಿಷನ್ ಚೆನ್ನಾಗಿ ಕಾಣಿಸುತ್ತೆ, ಅಪಿಯರೆನ್ಸ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅದು ಸ್ಟೆಪ್ ಸ್ಟೆಪ್ಸಿಗೂ ಸ್ಟ್ರಿಪ್ಸ್ ಲೈಟ್ ಇದೆ ಫುಲ್ಲು.
ಹಾಂ ಹಾಂ ಹಾಂ
ಎಲ್ಲ ಇದ್ರದ್ದೆಲ್ಲ ಮಾಮೂಲಿ ಇದ್ರದ್ದು ಫಸ್ಟು ಸನ್ಲೈಟ್ದೆಲ್ಲ ಚೇಂಜ್ ಇತ್ತು.
ಹಾಂ ಹಾಂ ಹಾಂ
ಮತ್ತೆ ಸರ್ ಈ ಥರ ಮಾಡೋಣ, ಇದು ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಕೆಳಗಡೆ ಸ್ಪೇಸ್ ಇಷ್ಟಿದೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಮತ್ತೆ ಇದು ಪೇಂಟಿಂಗ್ ಎಲ್ಲ ಇದ್ರಲ್ಲಿ ಮಾಡಿರೋದು ನಿಮಗೆ ಈ ಮೇಣಬತ್ತಿ ಬರುತ್ತಲ್ಲ, ಮೇಣಬತ್ತಿನಲ್ಲಿ ಅದು ಹೀಟ್ ಇದ್ರಲ್ಲಿ ಮಾಡಿ ಫುಲ್ಲು ಕಂಪ್ಲೀಟ್ ಇದ್ರಲ್ಲಿ ಮಾಡಿರೋದು. ಅದೆಲ್ಲ ಪಿ ಒ ಪಿ ಮಾಡಿಬಿಟ್ಟು ಅದು ಒಂದೊಂದು ಸ್ವಲ್ಪ ಇದ್ರಲ್ಲಿ ಮಾಡಿರೋದು. ಇಲ್ಲಿ ಬಂದ್ರೆ ಇಲ್ಲೊಂದು ಮಾಮೂಲಿ ಒಂದು ಬೆಡ್ರೂಮ್ ಇದೆ. ಎಲ್ಲ ಕಂಪ್ಲೀಟ್ ಫುಲ್ ಮನೆದೆಲ್ಲ ಟೀ ಕುಡ್ಡು. ನೀವು ಇಲ್ಲೊಂದು ಬೆಡ್ರೂಮಿಗೆ ಬರ್ಬೋದು. ಕಸ್ಟಮೈಸ್ ಆಗಿ ನಾವೆಲ್ಲ ನೈಟ್ ಎಲ್ಲ ಕುತ್ಕೊಂಡು ಸರ್ ಈ ತರ ಬರ್ಲಿ ಹಿಂಗ್ ಬರ್ಲಿ ಅವರು ಸಪೋರ್ಟ್ ಮಾಡೋರೆ. ನಾವು ಟ್ವೆಲ್ ಓ ಕ್ಲಾಕ್ ಆದ್ರು ಒನ್ ಓ ಕ್ಲಾಕ್ ಆಗ್ಲಿ ಸರ್ ಇಲ್ಲಿ ಲೇಟ್ ಆಗ್ತೈತೆ ಪರವಾಗಿಲ್ಲ ಅಂತ ಹೇಳಿ ಇದನ್ನ ಮಾಡ್ತಿದ್ದು. ಇದು ಮಾಮೂಲಿ ಪಿ ವಿ ಸಿ ಇದ್ರಲ್ಲಿ ಬರ್ತೈತೆ ಇದೆಲ್ಲ ನಿಮಗೆ. ಮತ್ತೆ ಸರ್ ಇದೆಲ್ಲ ಫೈವ್ ಟೆನ್ ಇಯರ್ಸ್ ಇರುತ್ತೆ ನಿಮಗೆ.
ಇದು ಎಷ್ಟು ವರ್ಷ ವಾರಂಟಿ? ಓಕೆ.
ಬಾತ್ರೂಮಿಗೆ ಬಂದ್ರೆ ನಿಮಗೆ ಅವರು ಕೇಳ್ಬಿಟ್ಟು ಮಾಡಿಸ್ಕೊಂಡಿರೋದು, ಸರ್ ನಮ್ಗೆ ಹಿಂಗಿರ್ಬೇಕು, ಈ ಥರ ಇರಬೇಕು ಇದ್ರದ್ದು. ಬಟ್ ಇದು ಇದು ಫುಲ್ ಪ್ಲೇ ಪ್ಲೈವುಡ್ ಅಲ್ಲೇ ಬರುತ್ತೆ ನಿಮಗೆ.
ಹೌದಾ?
ಕೆಳಗಡೆ ಫ್ಲೋರಿಂಗ್ ಮಾತ್ರ ಅದು ಫಾಲ್ ಸೀಲಿಂಗ್ ಬರುತ್ತೆ. ಇವಾಗ ಇಷ್ಟೆಲ್ಲ ನೋಡಿದ್ರಲ್ಲ ಸರ್ ಮನೆ, ಇದು ನಾವು ಇವಾಗ ಟ್ವೆಂಟಿ ಫೈವ್ ಫಿಫ್ಟಿ ಫೈವ್ ಅಲ್ಲಿ ಮಾಡಿರೋದು. ಸೊ ಅರೌಂಡ್ ಇದು ನಿಮ್ಗೊಂದು ಏಯ್ಟಿ ಲ್ಯಾಕ್ಸ್ವರೆಗೂ ಆಗಿದೆ. ಸೊ ಇದರಲ್ಲಿ ಯಾಕೆ ಅಂದರೆ ದುಡ್ಡು ಉಳ್ದಿದೆ ದುಡ್ಡು ಉಳ್ದಿದೆ ಅಂತ ಹೇಳ್ತಿದೆ ಅಂದರೆ, ಇವಾಗ ಪ್ಲಂಬಿಂಗು, ಎಲೆಕ್ಟ್ರಿಕಲ್ಲು, ಕಾರ್ಪೆಂಟರು, ಮತ್ತು ಎಲೆಕ್ಟ್ರಿಕಲ್ಲು ಇವರು, ಮತ್ತು ವುಡ್ ವರ್ಕಿಂದು ವುಡ್ ವರ್ಕಿಂದು ಇನ್ಕ್ಲೂಡಿಂಗ್ ನಾವೇ ಇದನ್ನು ಮಾಡ್ತಿದ್ದೀವಿ. ಸೊ ಅದರಿಂದ ನಿಮಗೆ ಒಂದು twenty to twenty five lakhs ಅಷ್ಟು ಸೇವ್ ಆಗಿದೆ. ಇದೇ ಮನೆ ನೀವು ಬೆಂಗಳೂರಲ್ಲಿ ಕಟ್ಟಿಸ್ಬೇಕು ಅಂದರೆ one and half one to one and half crore ಆಗ್ತೈತೆ. ಈ ಥರ ಏನೇ ಇದ್ರೂ ನಿಮಗೆ ಫಸ್ಟ್ ಬನ್ನಿ, ಓನರ್ ಹತ್ರ ಕರ್ಕೊಂಡು ಹೋಗ್ತೀವಿ, ಓನರ್ ಹತ್ರ ಮಾತಾಡಿ, ಓನರ್ ಹತ್ರ ಮಾತಾಡಿ ಅವ್ರ ಹತ್ರನ. ಆಮೇಲೆ ನಿಮ್ಗೆ ಏನಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಮನೆದು ಮಾಡಿರೋದು ಓಕೆ ಅಂತ ಅಂದರೆ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.